ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ಸಂಜೆ ಆಗಿದೆ. ಸಂಜೆ ಆರು ಆರೂವರೆ ಆಗಿದೆ. ಈಗ ನಾನು ಸ್ವಲ್ಪ ಗಾರ್ಡನಲ್ಲಿ ಕಸ ಎಲ್ಲ ತಕ್ಕೊಳ್ಳೋಣ ಅಂತ ಹೇಳಿ ಮೇಲೆ ಬಂದಿದ್ದೆ. ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿದ್ರಾಯ್ತು ಅಂತ. ಹಾಗೆಯೇ ಈ ಹೂಗಳು ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಬೀಜ ಆಗುತ್ತೆ, ಈಗ ಬಾಡೋಗ್ಬಿಡುತ್ತೆ ಈ ಹೂವು, ಅದಕ್ಕೋಸ್ಕರ. ಹಾಗೆ ಇದನ್ನು ನೀವು ತಿನ್ಬೋದು, ಈ ಒಂದು ಹೂವನ್ನು ನೀವು ತಿನ್ಬೋದು ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ನೀವು ಏನಾದರೂ ಮಾಡ್ಬೋದು. ನೋಡಿ, ಈಗ ಬೀಜ ಕೂಡ ಆಗ್ತಾಯಿದೆ, ಅದು ಆಲ್ರೆಡಿ ರೆಡಿಯಾಗಿದೆ, ಅದನ್ನು ತೆಗಿಯಲ್ಲ. ನೋಡಿ, ಒಂದೇ ಗಿಡದಲ್ಲಿ ಎಷ್ಟು ಹೂವು ಆಗಿದೆ ಅಂತ. ನಾವು ಅವಾಗವಾಗ ಈ ರೀತಿ ಬಾಡೋಗಿರುವಂಥ ಹೂಗಳನ್ನ ನಾವು ತೆಗಿತಾ ಇರಬೇಕು. ಈ ಬ್ಲೂ ಕಲರಲ್ಲೂ ಕೂಡ ಇದೆ ಇದು, ಅದರಲ್ಲಿ ಕೂಡ ತೋರಿಸ್ತೀನಿ ನಿಮಗೆ. ಈ ರೀತಿ ಅವಾಗವಾಗ ತೆಗೆದ್ರೆ ಹೂಗಳು ಜಾಸ್ತಿ ಬರೋಕ್ಕೆ ಶುರು ಆಗುತ್ತೆ, ಇಲ್ಲಾಂದರೆ ಬೀಜ ಆಗಿಬಿಟ್ರೆ ಹೂಗಳು ಕಡಿಮೆ ಆಗುತ್ತೆ. ಹಾಗೆ ನೋಡಿ, ಅಯ್ಯೋ ದೇವ್ರೆ, ಎಷ್ಟು ದೊಡ್ಡದಿದೆ ನೋಡಿ ಫ್ರೆಂಡ್ಸು ಇದು ಹುಳು. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದ್ದೆ, ಇದು ಹೂ ಈ ಥರ ಹುಳ ಇರುತ್ತೆ ಅಂತ. ನೋಡಿ, ತುಂಬ ದೊಡ್ಡದಿದೆ ಇದು. ಇದನ್ನು ಈಗಲೇ ತೆಗೆದು ಬಿಸಾಕಬೇಕು, ಇಲ್ಲಾಂದರೆ ಎಲ್ಲ ಎಲೆಗಳನ್ನ ತಿಂದಾಕ್ಬಿಡುತ್ತೆ. ನೋಡಿ, ಇದರಲ್ಲಿ ಎಲೆಗಳು ಹೆಂಗೆ ತಿಂದಾಕಿದೆ ಅಂತ. ನಾನು ಈ ಗಿಡನೇ ತೆಗೆದುಬಿಟ್ಟೆ, ಯಾಕಂದರೆ ಬೇಡ ಇದು ನನಗೆ. ಈ ಗಿಡ ಕೂಡ ಬೇಕಾಗಿರಲಿಲ್ಲ, ಸಾಕಷ್ಟಿದೆ. ಆಮೇಲೆ ಇದರಲ್ಲಿ ದಾಸವಾಳ ಗಿಡ ಇದೆ, ಮೊದಲು ಇದನ್ನು ಎಸ್ದು ಬಿಡ್ತೀನಿ ನಾನು. ಈ ಪಾಟಲ್ಲಿ ಏನಾಗಿದೆ ಅಂದರೆ ನೋಡಿ, ಮೆಣಸಿನ್ಕಾಯಿ ಗಿಡ ಇದೆ, ಕಾಸ್ಮೋಸ್ ಗಿಡ ಇದೆ, ಮೆಣಸಿನ ಕಾಸ್ಮೋಸ್ ಜಾಸ್ತಿ ಆಗಿದೆ. ಆಮೇಲೆ ಈ ದಾಸವಾಳ ಗಿಡ ಕೂಡ ಇದೆ. ಹೀಗಾಗಿ ನಾನು ತೆಗ್ದೆ ಅದನ್ನು. ಸೊಪ್ಪು ಕೂಡ ಜಾಸ್ತಿನೇ ಆಗಿದೆ. ಈಗ ಸಾಧ್ಯ ಆದರೆ ನಾನು ತಕ್ಕೋತೀನಿ, ತೆಗೆದು ಎಷ್ಟು ಬಂದಿದೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ ಕೊನೆಗೆ. ನಾನು ಸದ್ಯಕ್ಕೆ ಈಗ ಅದನ್ನು ವಿಡಿಯೋ ಮಾಡಲ್ಲ ನಾನು. ನೋಡಿ, ಕಸ ಜಾಸ್ತಿ ಆಗಿದೆ. ನಾನು ದಿನ ಸ್ವಲ್ಪ ಸ್ವಲ್ಪನೇ ಕಸ ತೆಗಿತಾ ಇದ್ದೀನಿ, ಯಾಕಂದರೆ ಒಂದೇ ಸರಿಗೆ ನನಗಾಗಲ್ಲ, ಹಾಗಾಗಿ. ಇದು ನೋಡಿ, ಫುಲ್ಲು ಪುಟ್ಟಿ ತುಂಬ ಆಗಿರೋದ್ರಿಂದ ನಾನು ಇನ್ನೊಂದಕ್ಕೆ ಸೇರಿಸ್ಕೊತಾ ಇದ್ದೀನಿ, ಅಂದರೆ ಇನ್ನೊಂದು ಪುಟ್ಟಿನ ರೆಡಿ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಗಾರ್ಡನಿಗೆ ಯೂಸ್ ಮಾಡುವಂಥ ಮಣ್ಣಿದೆ, ಇದು ಯೂಸ್ ಮಾಡದೆ ಹಾಗೆ ಇಟ್ಟಿದ್ದೆ ನಾನು, ಅದನ್ನೇ ನಾನು ಇಲ್ಲಿ ಬಳಸ್ಕೊತಾ ಇದ್ದೀನಿ. ಇದರಲ್ಲಿ ಆಲ್ರೆಡಿ ವರ್ಮಿ ಕಂಪೋಸ್ಟ್ ಮಿಕ್ಸ್ ಇದೆ, ನಾನು ಇದಕ್ಕೆ ಮತ್ತೆ ಏನು ಮಿಕ್ಸ್ ಮಾಡಲ್ಲ ಹೆಚ್ಚಾಗಿ. ನಿಮ್ಮ ಹತ್ರ ಇದ್ದರೆ ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇದ್ರ ತುಂಬ ನಾನು ನೀರನ್ನು ಹಾಕೋತೀನಿ. ಇದರಲ್ಲಿ ಒಂದು ಫಾರ್ಟಿ ಪರ್ಸೆಂಟಷ್ಟು ನೀವು ಸಾಯಿಲ್ನ ಹಾಕ್ಕೋಬೇಕು. ಅಂದರೆ ವಾಟರ್ ಕ್ಯಾಬೇಜ್ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ, ಇದನ್ನ ಪೂರ್ತಿಯಾಗಿ ತುಂಬಿದ್ದೀನಿ ನಾನು. ಇದು ತಿಳಿ ಆಗೋಕ್ಕೆ ಒನ್ ಡೇ ಬೇಕು. ಬೆಳಗ್ಗೆ, ಈಗ ಸಂಜೆ ಆಗಿದೆ, ಸಂಜೆ ಟೈಮಲ್ಲಿ ನಾನು ಇದನ್ನು ಮಾಡಿದ್ದೀನಿ. ಬೆಳಗ್ಗೆ ಟೈಮಲ್ಲಿ ಇದು ತಿಳಿ ಆಗಿಬಿಡುತ್ತೆ. ಈಗ ನಾನು ಈ ವಾಟರ್ ಕ್ಯಾಬೇಜ್ನ ಹಾಕೋತೀನಿ. ಇದು ನೋಡಿ, ಸುತ್ತಲೂ ಈ ರೀತಿಯಾಗಿದೆ. ಇದನ್ನು ಆ್ಯಕ್ಚುಲಿ ತೆಗೆದು ಬಿಡಬೇಕು. ನಾನು ಇದನ್ನು ಕ್ಲೀನ್ ಮಾಡಬೇಕಾದ್ರೆ ತೆಗಿತೀನಿ, ನಿಮಗೆ ತೋರಿಸ್ತೀನಿ ನೆಕ್ಸ್ಟು. ಈಗ ಇದರಲ್ಲಿ ಒಂದನ್ನು ತೆಗೆದು ಹಾಕ್ಕೋತೀನಿ. ನೋಡಿ ಎಷ್ಟು ಉದ್ದವಾಗಿ ಇದು ಬೆಳ್ಕೊಂಡಿದೆ ಅಂತ. ನೋಡಿ, ಇದು ಒಂದೇ ಇದೆ. ನಾನು ಇದನ್ನು ತೆಗಿತೀನಿ. ಇದರಲ್ಲಿ ಈ ಥರ ನಾವು ಆವಾಗವಾಗ ತೆಗಿತಾ ಇರಬೇಕು, ಅಂದರೆ ಮಾತ್ರ. ನೋಡಿ ಎಷ್ಟು ಉದ್ದ ಇದೆ ಬೇರು ಅಂತ. ಅಂದರೆ ಗ್ರೋ ಆಗೋಕ್ಕೆ ಅವಕ್ಕೂ ಕೂಡ ಒಂದು ಅವಕಾಶ ಕೊಟ್ಟಂಗಾಗುತ್ತೆ, ಇಲ್ಲಾಂದರೆ ಈ ರೀತಿಯಾಗಿ ತುಂಬಿ ಬಿಡುತ್ತೆ ಅದು. ನೋಡಿ, ತೋರಿಸ್ತೀನಿ ಬನ್ನಿ ನಿಮಗೆ. ಇದು ಒಂದು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ನಿಮಗೆ ಲಾಸ್ಟು ವಿಡಿಯೋಗಳಲ್ಲಿ ತೋರಿಸಿದ್ದೆ. ಈ ರೀತಿ ಸಾರಿ ಈ ರೀತಿ ಹಾಳಾಗಿರೋ ಇದನ್ನು ತೆಗೆದುಬಿಡ್ತೀನಿ ನಾನು. ನೋಡಿ, ಈ ರೀತಿ ತೆಗಿಬೇಕು. ನೋಡಿ, ಇದೊಂದು ಚಿಕ್ಕದು ಬಂತು ಇದರಲ್ಲಿ. ಈ ರೀತಿಯಾಗಿ ಬೆಳ್ಕೊಳುತ್ತೆ ಇದರಲ್ಲಿ. ತುಂಬ ಬೇರು ಉದ್ದಕ್ಕಿದೆ ಅಂದರೆ ನೀವು ಈ ರೀತಿಯಾಗಿ ಕಟ್ ಮಾಡಿ ತಕ್ಕೊಳ್ಳಿ. ಯಾಕಂದರೆ ಬೇರೆದರಲ್ಲಿ ನೀವು ಹಾಕ್ತಾ ಇರ್ತೀರ, ಆವಾಗ ನೀವು ತೆಗಿಬೇಕು. ನೋಡಿ, ಈ ರೀತಿಯಾಗಿ ಹಳದಿಯಾಗಿರೋ ಎಲೆಗಳನ್ನು ನೀವು ತಕ್ಕೋಬೇಕು. ಆಮೇಲೆ ಇದು ನೋಡಿ ಬೇರು ಎಷ್ಟು ಉದ್ದ ಇದೆ ಅಂತ. ಇದನ್ನು ನೀವು ಎಷ್ಟು ಕಟ್ ಮಾಡಿ ತಕ್ಕೊಂಬಿಡಿ.
ನೋಡಿ, ಈ ರೀತಿಯಾಗಿ ತೆಗೀರಿ. ನಾನು ಇದಿಷ್ಟು ಎಲೆಗಳನ್ನೆಲ್ಲ ತೆಗ್ದುಬಿಟ್ಟು ನಿಮಗೆ ತೋರಿಸ್ತೀನಿ ನಾನು ನೆಕ್ಸ್ಟು. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ನೋಡಿ, ನಾನು ಲಾಸ್ಟ್ ಟೈಮು ಚಳಿಗಾಲದಲ್ಲಿ ನಿಮಗೆ ಇದನ್ನು ರಿಪೋರ್ಟ್ ಮಾಡಬೇಕಾದ್ರೆ ಇದರಲ್ಲಿ ಬೀಜ ಇರುತ್ತೆ ಅಂತ ತೋರಿಸಿದ್ದೆ. ನೋಡಿ, ಈ ಟೈಮಲ್ಲಿ ಇದರಲ್ಲಿ ಬೀಜ ಇರಲ್ಲ. ಈ ಒಂದು ಬೇಸಿಗೆನಲ್ಲಿ ಒಂದೊಂದೇ ಇದೆ ನೋಡಿ, ಅಲ್ಲಲ್ಲಿ ಒಂದೊಂದೇ ಇದೆ, ಬಿಟ್ಟರೆ ಇದರಲ್ಲಿ ಬೀಜಗಳಿಲ್ಲ ಈಗ ಸದ್ಯಕ್ಕೆ. ಮೋಸ್ಟ್ಲಿ ಎಲ್ಲನೂ ಈ ಒಂದು ಚಳಿಗಾಲದಲ್ಲಿ ಮಾತ್ರ ಇದರಲ್ಲಿ ಬೀಜ ಬರುತ್ತೆ ಅಂತ ಅಂದ್ಕೊತೀನಿ. ನೋಡಿ, ಇದು ಕೂಡ ಒಂದು ಆಯುರ್ವೇದಿಕ್ ಪ್ಲ್ಯಾಂಟೇ ಇದು. ಬನ್ನಿ, ಇದನ್ನು ನೀರಲ್ಲಿ ಹಾಕ್ತೀನಿ. ನೋಡಿ, ಇದು ಸ್ವಲ್ಪ ಮೇಲೆ ಕಸರು ಥರ ಏನಿದೆಯಲ್ಲ ಇದನ್ನು ತಕ್ಕೊಂಬಿಡಬೇಕು. ಇದ್ದರೂ ಏನೂ ಸಮಸ್ಯೆ ಆಗಲ್ಲ, ನಿಮಗೆ ಬೇಡ ಅಂದರೆ ನೀವು ತಕ್ಕೊಳ್ಳಿ. ಈಗ ಇದು ಒಂದೊಂದನ್ನೇ ನಾನು ಹಾಕ್ತಾ ಹೋಗ್ತೀನಿ. ನೋಡಿ, ಈ ರೀತಿ ನೀರಲ್ಲಿ ಹಾಕಿದ್ರೆ ಸಾಕು, ಅದು ಮಣ್ಣಲ್ಲಿ ಹಿಡ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಒಂದಿದ್ದಿದ್ದು ನಿಮಗೆ ಹತ್ತಾಗುತ್ತೆ. ಈಗ ಬೇ ತುಂಬ ಬಿಸಿಲಿದೆ, ಹಾಗಾಗಿ ನೀವು ಆದಷ್ಟು ಸ್ವಲ್ಪ ಶೇಡೆಡ್ ಏರಿಯಾದಲ್ಲಿ ಇಟ್ಕೋಬೇಕು. ಈ ವಾಟರ್ ಕ್ಯಾಬೇಜ್ ಏನಿದೆಯಲ್ಲ, ಇದು ಆಯುರ್ವೇದಿಕ್ ಮೆಡಿಸಿನ್ ಕೂಡ ಹೌದು. ಇದನ್ನು ಸುಮಾರು ರೋಗಗಳಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ, ಪೂರ್ತಿಯಾಗಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ ನಾನು. ನೋಡಿ, ಇದು ಹಚ್ಚೋದು ಮಾತ್ರ ಇಷ್ಟೇ. ಕೆಳಗಡೆ ನೀವು ನೀರನ್ನು ಮಣ್ಣನ್ನು ಹಾಕಬೇಕು. ಅದ್ರ ಮೇಲ್ಗಡೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ನೀರನ್ನು ಹಾಕಿಬಿಟ್ಟು ಈ ಒಂದು ವಾಟರ್ ಕ್ಯಾಬೇಜ್ನ ನೀವು ಇದರಲ್ಲಿ ಹಾಕ್ಕೋಬೇಕು. ಈಗ ಸದ್ಯಕ್ಕೆ ನನ್ನ ಹತ್ರ ವಾಟರ್ ಕ್ಯಾಬೇಜ್ ಜಾಸ್ತಿನೇ ಇದೆ. ಅದರಲ್ಲಿ ಏನಿದೆಯಲ್ಲ ಅದರಲ್ಲಿ ಇನ್ನೊಂದು ಸ್ವಲ್ಪ ನಾನು ಇದರಲ್ಲಿ ತೆಗೆದು ಹಾಕ್ಕೋತೀನಿ. ನಾನು ಇದನ್ನು ಕೂಡ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ, ನಾನು ನಿಮಗೆ ಯಾವ ರೀತಿ ಅಂತ ತಿಳಿಸ್ತೀನಿ ನಾನು. ಬೇಕಿದ್ದವರು ನೀವು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾನು ಇದರಲ್ಲಿ ಒಂದಿಷ್ಟು ದೊಡ್ಡದು ಒಂದಿಷ್ಟು ಚಿಕ್ಕದು ಹಾಕಿದ್ದೀನಿ.
ಅದರಲ್ಲಿರೋದನ್ನು ಕೂಡ ಒಂದು ಸ್ವಲ್ಪ ತೆಗ್ದಿದ್ದೀನಿ, ಇದರಲ್ಲೂ ಒಂದು ಸ್ವಲ್ಪ ತೆಗ್ದಿದ್ದೀನಿ. ಬಟ್ ಎರಡೂ ಸ್ವಲ್ಪ ಎಲ್ಲನೂ ತೆಗೆದುಬಿಟ್ಟು ಕ್ಲೀನ್ ಮಾಡಬೇಕು, ಅಂದರೆ ಮಾತ್ರ ಕ್ಲೀನ್ ಆಗುತ್ತದು. ಅದನ್ನು ನೆಕ್ಸ್ಟ್ ಯಾವಾಗಾದರೂ ಮಾಡ್ತೀನಿ ನಾನು, ಬೇರೆ ಟೈಮಲ್ಲಿ ಒಂದೆರಡು ದಿನ ಬಿಟ್ಟು ಮಾಡ್ತೀನಿ, ಈಗ ಆಗಲ್ಲ ನನಗೆ. ಆದರೆ ಇದರಲ್ಲಿ ಒಂದಿಷ್ಟು ಚಿಕ್ಕದೆಲ್ಲ ಹಾಕಿದ್ದೀನಿ, ಇದರಲ್ಲಿ ಗ್ರೋತ್ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ. ಹಾಗೆ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಇದನ್ನು ಕೂಡ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ಇದೆ, ಇಲ್ಲ ಅಂದರೆ ನಾನು ಇನ್ನೊಂದೆರಡು ಬುಟ್ಟಿ ಇಟ್ಕೊಂಡು ಇದನ್ನು ಮತ್ತೆ ಇದರಲ್ಲಿ ನಾನು ಗ್ರೋ ಮಾಡ್ಕೊತೀನಿ. ಬೇಕಿದ್ದವರು ನೀವು ಕಮೆಂಟ್ ಮಾಡಿ. ಹಾಗೆ ಇದ್ರದ್ದು ನೋಡಿ ವೇಸ್ಟ್ ಎಲ್ಲ ಇದೆ, ಇದನ್ನು ನಾನು ಕಂಪೋಸ್ಟ್ಗೆ ಹಾಕಿಬಿಡ್ತೀನಿ, ಇಲ್ಲಾಂದರೆ ಯಾವುದಾದ್ರೂ ಪಾಟಲ್ಲಿ ಖಾಲಿ ಇದ್ದರೆ ಅದಕ್ಕೂ ಕೂಡ ನಾನು ಇದನ್ನು ಸೇರಿಸ್ಕೊತೀನಿ. ಈಗ ಕತ್ಲು ಬೇರೆ ಆಗ್ತಾ ಬಂದಿದೆ ನೋಡಿ. ಸಂಜೆ ಟೈಮಲ್ಲಿ ನಮ್ಮ ಒಂದು ಟೆರೆಸಲ್ಲಿ ತುಂಬ ಚೆನ್ನಾಗಿ ವ್ಯೂ ಕಾಣುತ್ತೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಸುತ್ತಲೂ ಗಿಡ ಇದೆ ನಮ್ಮ ಮನೆ ಸುತ್ತಲೂ. ನನಗೆ ಈ ಮನೆ ಇಷ್ಟ ಆಗಿದ್ದೇ ಅದಕ್ಕೋಸ್ಕರ. ಪಕ್ಷಿಗಳು ಎಲ್ಲನೂ ತುಂಬ ಚೆನ್ನಾಗಿ ಕಾಣುತ್ತೆ ಇಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.